NRCಗೆ ಅರ್ಜಿ ಸಲ್ಲಿಸಿದಂತಹ ವ್ಯಕ್ತಿ ಯಾರಾದ್ರೂ ಒಬ್ಬ ವ್ಯಕ್ತಿ ನಮ್ಮ ಭಾರತದ ಪೌರತ್ವವನ್ನ ಪಡೆದುಕೊಂಡ್ರೆ ನಾನೇ ಮೊದಲು ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಅಸ್ಸಾಂನ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾರವರು ಹೇಳ್ಕೊಂಡಿದ್ದಾರೆ. ಈಗ ಹರಿಯಾಣದ ಮುಖ್ಯಮಂತ್ರಿ ಕೂಡ ರಾಜೀನಾಮೆಯನ್ನು ಕೊಟ್ಟಾಯ್ತು. ಅವರು ಏನು ಕರ್ನಲ್ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ರಾಜೀನಾಮೆಯ ಮಾತನಾಡ್ತಾ ಇದ್ರು, ರಾಜೀನಾಮೆಯನ್ನು ಕೊಟ್ಟರು ಕೂಡ. ಆದ್ರೆ ಈಗ ಬಿಸ್ವಾ ಶರ್ಮಾರವರ ಕತೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ. NRC ಮೂಲಕ ಪೌರತ್ವವನ್ನ ಪಡೆದುಕೊಂಡ್ರೆ, ಅಂದ್ರೆ ಈ ಭಾರತವನ್ನ ಅಕ್ರಮವಾಗಿ ಪ್ರವೇಶಿಸಿದಂತಹ ಹಿಂದುಳಿದ ಜನ ಅಥವಾ ಬೇರೆ ಕಡೆಯಿಂದ ಅನ್ಯಾಯಕ್ಕೆ ಅಥವಾ ಶೋಷಣೆಗೆ ಒಳಗಾಗಿ ಬಂದಂತಹ ಜನ ಏನಾದ್ರೂ NRC ಮೂಲಕ ಪೌರತ್ವವನ್ನ ಪಡೆದುಕೊಂಡ್ರೆ ನಾನೇ ಮೊದಲು ರಾಜೀನಾಮೆಯನ್ನ ಕೊಡ್ತೀನಿ ಅಂತ. ಯಾಕೆಂದ್ರೆ ಅಲ್ಲಿಂದ ಬಂದವರು ಆತರ ತುಂಬಾ ಜನ ಇದ್ದಾರೆ. ಅಸ್ಸಾಂನಲ್ಲಿ ಮತ್ತು ಈಶಾನ್ಯ ಭಾಗಗಳಲ್ಲಿ ಪ್ರವೇಶ ಮಾಡೋದು ತುಂಬಾ ಸುಲಭ ಆಗ್ಬಿಟ್ಟಿದೆ. ಬಾಂಗ್ಲಾದೇಶದಿಂದ ಇತ್ತ ಕಡೆ ಎಂಟ್ರಿ ತಗೊಳ್ಳೋದು ತುಂಬಾ ಸುಲಭ. ಹಾಗಾಗಿ ಆ ಕಡೆಯಿಂದ ಬಂದಂತಹ ಜನ ಏನಾದ್ರೂ ಹೆಚ್ಚಾಗಿ ಕಂಡು ಬಂದ್ರೆ ನಮ್ಮ ರಾಜ್ಯದಲ್ಲಿ ನಾನೇ ಮೊದಲು ರಾಜೀನಾಮೆಯನ್ನ ಕೊಡ್ತೀನಿ ಅಂತ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಹೇಮಂತ್ ಬಿಸ್ವಾ ಶರ್ಮಾರವರು.